ಹಲೋ, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel JVSC vlogs. ಇವತ್ತು ತಾರೀಕು 7 ತಾರೀಕು ಇವತ್ತು. ಈಗ ಸಾಯಂಕಾಲ ಆಗೈತಿ. ಇವತ್ತು ನಮ್ಮಲ್ಲಿ ಇವತ್ತು ವೋಟ್ ಮಾಡೋದಿತ್ತಲ್ಲ, ಬೆಳಗ್ಗೆ ಹೋಗಿ ವೋಟಿಂಗ್ ಆಯಿತು. ಬೆಳಗ್ಗೆ ವೋಟ್ ಹಾಕಿ ಬಂದು ಆಮೇಲೆ ನೆಕ್ಸ್ಟ್ ಬರುವಾಗ ಅಲ್ಲೇ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ತೋರಿಸ್ತೇನೆ ನೋಡಿರಿ ತರಕಾರಿ. ನೋಡಿರಿ, ತರಕಾರಿ ಎಲ್ಲ ತೊಗೊಂಡು ಬಂದೇನಿ, ಇನ್ನೂ ತೆಗ್ದಿಲ್ಲ. ಅಲ್ಲಿ ನೋಡಿರಿ ಕುಕ್ಕರಲ್ಲಿ, ಅಲ್ಲ ಸಾರಿ ಕುಕ್ಕರಲ್ಲಲ್ಲ, ದಬ್ರಲ್ಲಿ ನೋಡಿರಿ ರೈಸ್ ಮಾಡೋಕ್ಕಿಟ್ಟೇನಿ. ಕಾಣಿಸ್ತಾ ಐತಲ್ಲ ನಿಮಗೆ, ರೈಸ್ ಮಾಡೋಕ್ಕಿಟ್ಟೇನಿ ಈಗ. ಓಕೆ, ನೋಡಿದ್ರಲ್ಲ, ಈಗ ನನಗೆ ಬೆಳಗ್ಗೆಯಿಂದ ಸ್ವಲ್ಪ ಸುಸ್ತು ಅನ್ಸಕ್ತೈತಿ. ಈಗ ತರಕಾರಿ ಎಲ್ಲ ತೆಗೆದು ಆಮೇಲೆ ರೈಸ್ ಮಾಡೋಕ್ಕಿಟ್ಟೇನಿ. ಇವಾಗ ಸಾಯಂಕಾಲ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಯಾಕಂದರೆ ಇವತ್ತು ಒಂದು ಡಾಬಾ ಸ್ಟೈಲ್ ಮನೆಯಲ್ಲೇ ರೆಸಿಪಿ ಊಟ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮಗೆ ತೋರ್ಸೋಣ ಅಂತ ಹೇಳಿ ಫಸ್ಟಿಗ ಅನ್ನ ಮಾಡೋಕ್ಕಿಟ್ಟೇನಿ. ಅನ್ನ ಆಗಲಿ. ಈಗ ತರಕಾರಿ ತೊಗೊಂಡು ಬಂದೇನಲ್ಲ ನಾನು, ವೆಜಿಟೇಬಲ್ kurma ಮಾಡೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಏನೆಲ್ಲ ಹಾಕ್ತೀನಿ ಏನು ಎತ್ತ ಅಂತ ತೋರಿಸ್ತೀನಿ. ಆಮೇಲೆ ರೆಡಿ ಪರೋಟ ಬರ್ತಾವಲ್ಲ, ಅದನ್ನ ತೊಗೊಂಬರಕ್ಕೆ ಈಗ ನನ್ನ ಮಗನ ಕೈ ಕೊಟ್ಟು ಕಳಿಸ್ತೀನಿ. ಅದು ಹೆಂಗಾಯ್ತು ಅಂದ್ರೆ, ಮೊನ್ನೆ ಗಿರಣಿಗೆ ಗೋಧಿ ಹಿಟ್ಟನ್ನು ಇಟ್ಟು ಬಂದಿದ್ದು, ಇದನ್ನು ತೊಗೊಂಡು ಬಂದಿಲ್ಲ, ಹೋಗಿ ತೊಗೊಂಬ ಅಂತ ಹೇಳಾಕತ್ತ ನಾನು ಅವನಿಗೆ. ಈಗ ನೋಡ್ರಿ ತಗೊಂಬರಕ್ಕೆ ಅಂತ ಹೋಗಿದ್ದಾನೆ. ನಾನು ಈಗ ಎಲ್ಲ ತರಕಾರಿನೆಲ್ಲ ಹೆಚ್ಚಿಟ್ಕೊತೀನಿ, ಏನೆಲ್ಲ ಹಾಕ್ತೀನಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಡಾಬಾ ಸ್ಟೈಲ್ ಊಟ ಮನೆಯಲ್ಲಿ ಹೆಂಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಏನು ಎತ್ತ ಅಂತ. ಫ್ರೆಶ್ ತರಕಾರಿ ಐತಾ. ಇವಾಗ ನಾಳೆ ಅಮಾವಾಸ್ಯೆ ಐತಲ್ಲ, ಹಾಗಾಗಿ ಫುಲ್ ಅಮಾವಾಸ್ಯೆ ಹಿಂದಿನ ದಿನ ಹೋಗಿ ಎಲ್ಲ ತರಕಾರಿ, ಹಣ್ಣು ಹಂಪಲು ಪ್ರತಿಯೊಂದೂ ನಾನು ಮಾರ್ಕೆಟಿಗೆ ಹೋಗ್ಬಿಟ್ರೆ ಎಲ್ಲದನ್ನು ತರ್ಬೋದು. ಹಾಗಾಗಿ ಹೋಗಿ ಇವತ್ತು ಅಲ್ಲೇ ಓಟ್ ಮಾಡೋಕ್ಕೆ ಅಂತ ಹೋಗಿದ್ವಲ್ಲ, ಅಲ್ಲೇ ಓಟ್ ಹಾಕಿ ಬರೋವಾಗ ಎಲ್ಲ ತರಕಾರಿ ಎಲ್ಲ ತೊಗೊಂಬಂದೀನಿ. ಈಗ ಎಲ್ಲ ತರಕಾರಿ ಎಲ್ಲ ತೆಗೆದು ಹೆಚ್ಚಿ ತರಕಾರಿ ಏನೋ ಇದು ವೆಜಿಟೇಬಲ್ kurma ಮಾಡೋಕ್ಕೆ ಏನು ಬೇಕು ಅದೆಲ್ಲ ಹೆಚ್ಕೊಳ್ತೀನಿ, ತೋರಿಸ್ತೀನಿ ನಾನು ನಿಮಗೆ. ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ, ಏನು ಹಾಕ್ತೀನಿ, ಗ್ರೇವಿ ಯಾವ ರೀತಿ ಮಾಡ್ತೀನಿ ಅಂತೆಲ್ಲ ತೋರಿಸ್ತೀನಿ. ಮತ್ತು ಪರೋಟ, ರೆಡಿಮೇಡ್ ಪರೋಟ ಸಿಗ್ತಾವೆ, ತೊಗೊಂಬರಕ್ಕೆ ಕಳ್ತೀನಿ. ಕಡಿಮೆ ದುಡ್ಡಲ್ಲಿ ನಾವು ಡಾಬಾ ಸ್ಟೈಲ್ ಊಟನ ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ನೋಡೋಣ, ಒಂದು ಜೀರಾ ರೈಸ್ ಮಾಡೋಣ ಅಂತ ಅದನ್ನೇ ಜೀರಾ ರೈಸ್, ಒಂದು ವೆಜಿಟೇಬಲ್ kurma, ಹಾಗೆ ರೆಡಿ ಪರೋಟ. ಇಷ್ಟಕ್ಕೆ ನಾವು ಹೋಟ್ಲಿಗೆ ಹೋದರೆ ಎಷ್ಟು ದುಡ್ಡು ಆಗ್ತೈತಲ್ಲ ನೋಡೋಣ. ಇವತ್ತು ಮನೇಲೇ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಹಾಕ್ತೀನಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಊಟ ಕೂಡ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೀವು ಕೂಡ ಬನ್ನಿ ಊಟ ಮಾಡೋಕ್ಕೆ. ಓಕೆ, ಬನ್ನಿ, ವಿಡಿಯೋನ ಎಂಡ್ ತನಕ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಹಾಗಾದರೆ ಮಾತ್ರ ನಿಮಗೆ ಏನೆಲ್ಲ ಈ ವಿಡಿಯೋದಲ್ಲಿ ಐತಿ ಅನ್ನೋದು ನಿಮಗೆ ಗೊತ್ತಾಗ್ತೈತಿ. ಹಾಗೆ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗೆ ಇತ್ತಿತ್ತಾಗ ಸ್ವಲ್ಪ ವಿಡಿಯೋ ಮಾಡೋದಕ್ಕಾಗಿದ್ದೇ ಇಲ್ಲ, ಏನೋ ಪ್ರಾಬ್ಲಮ್ಮು, ಅದಕ್ಕೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇತ್ತೀಚೆಗೆ ಒಂದೊಂದೊಂದೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಓಕೆನಾ? ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ.
ನೋಡ್ರಿ, ಇಲ್ಲಿ ಅನ್ನ ಕೂಡ ರೆಡಿ ಆಗೈತಿ. ಇಲ್ಲಿ ನೋಡ್ರಿ, ಇದು ಪರೋಟ, ರೆಡಿ ಪರೋಟ ಇದು ತರಿಸೀನಿ. ಇದು 70 ರುಪೀಸ್ಗೆ ಅಂತ. ಇದೇನು ಯಾವುದೇ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನಾವು ಮನೆಯಲ್ಲಿ ನಾನು ಮನೇಲಿ ನಮಗೆ ಊಟಕ್ಕೆ ಮಾಡ್ಕೊಳ್ತಾ ಇರೋದು ಅಂತ ತರಿಸಿದ್ದೀನಿ, ಅದನ್ನು ತೋರ್ಸಕತ್ತೇನೆ ಅಷ್ಟೇ ನಾನು. ಇದೇನು ಯಾವುದೇ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನೋಡ್ರಿ, ಇದೆಂಥದ್ದು ಇದು ಪ್ರೀಮಿಯಂ ಮಲಬಾರ್ ಪರೋಟ. ಇದು ಮೈದಾ ಹಿಟ್ಟಿಂದ ಪರೋಟ ಇದು. ನೋಡ್ರಿ, ಈ ರೀತಿ ಲೇಯರ್ ಲೇಯರ್ ಇರ್ತಾವು. 70 ರುಪೀಸ್ಗೆ 10 ಪೀಸ್ ಇರ್ತಾವಂತಿವು. ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದಾವೆ ನೋಡ್ರಿ. ಇವನ್ನ ಆಮೇಲೆ ಮತ್ತೆ ನಾವು ಇವು ಸರಿಯಾಗಿ ಬೇಯಿಸಿರಲ್ಲ ಅವರು, ಹಸ್ಕ ಬಸ್ಕ ಬೆಂದಿರ್ತಾವು. ನಾವು ಮತ್ತೆ ಇದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ನಾವು ಬೇಯಿಸ್ಕೋಬೇಕು. ತುಪ್ಪನಾದರೂ ಹಾಕೋಬೋದು, ಬೆಣ್ಣೆ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಂಡು ನಾವು ಬಿಸಿ ಮಾಡಿಕೊಂಡು ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ಹಸಿ, ಸ್ವಲ್ಪ ಹಸಿ ಇರ್ತೈತಿ ಇದು, ಅಷ್ಟಾಗಿ ಬೇಯಿಸಿರಲ್ಲ, ಒಂದು ಕಾಲು ಭಾಗದಷ್ಟು ಅಷ್ಟೇ ಬೇಯಿಸಿ ಇದನ್ನು ಅವರು ಪ್ಯಾಕ್ ಮಾಡಿರ್ತಾರೆ. ಇದರಲ್ಲಿ 10 ಪೀಸ್ ಇರ್ತಾವು 70 ರುಪೀಸ್ಗೆ. ಓಕೆ, ಬರ್ರಿ ಈಗ ತರಕಾರಿ ಏನು ಹೆಚ್ಚ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ತರಕಾರಿ ಏನು ತೊಗೊಂಡೀನಿ ಅಂದರೆ ಒಂದು ಕ್ಯಾರೆಟು, 2 ಕ್ಯಾಪ್ಸಿಕಮ್ ತೊಗೊಂಡಿನಿ, ಬೀನ್ಸು, ಒಂದು ಆಲೂಗಡ್ಡೆ ತೊಗೊಂಡಿನಿ. ಮತ್ತು ಗ್ರೇವಿಗೆ ಟೊಮೆಟೊ ಇಟ್ಕೊಂಡಿನಿ, ಟೊಮೆಟೊ ಒಂದು ಈರುಳ್ಳಿ ಇಟ್ಕೊಂಡಿನಿ. ಮತ್ತು ತೋರಿಸ್ತೀನಿ ನೋಡಿರಿ, ಎಲ್ಲ ತರಕಾರಿನೂ ನಾನೀಗ ಇದರಲ್ಲಿ ಹೆಚ್ಚಿಟ್ಕೊಂಡಿನಿ. ಇದನ್ನು ಉಪ್ಪು ಹಾಕಿ ಬೇಯೋದಕ್ಕಿಡ್ತೀನಿ ಫಸ್ಟ್, ಚೆನ್ನಾಗಿ ಬೆಂದ್ಕೋಬೇಕಿದು. ನೋಡ್ರಿ, ಇಲ್ಲಿ ತರಕಾರಿ ಎಲ್ಲ ಬೇಯೋದಕ್ಕೆ ಉಪ್ಪು ಹಾಕಿ ಬೇಯೋದಕ್ಕಿಟ್ಟೀನಿ. ಹಾಗೆ ಇಲ್ಲಿ ಗ್ಯಾಸ್ ಹಚ್ಚಿ ಕಬ್ಬಣದ ಹಂಚಿಟ್ಕೊಂಡು ಇದ್ರಾಗ ಹುರಿಯೋದು ಏನು ಹುರಿಯೋದು ಅಂತ ತೋರಿಸ್ತೇನೆ ನೋಡ್ರಿ. ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ, ಟೊಮೆಟೊ ಹಣ್ಣು 2, ಇಷ್ಟು ಮೀಡಿಯಮ್ ಸೈಜ್ ಇದ್ದಿದ್ದು 2 ಟೊಮೆಟೊ ಹಣ್ಣು, 2 ಈರುಳ್ಳಿ ತೊಗೊಂಡಿನಿ. ಇದು ಗ್ರೇವಿ ಮಾಡೋಕ್ಕಿದು. ಮತ್ತು 2 ಹಸಿಮೆಣಸಿನ್ಕಾಯಿ ತೊಗೊಂಡಿನಿ. ಟೊಮೆಟೊ ಹಣ್ಣು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಸಿಕಾಯಿ ತುರಿ ತೊಗೊಂಡೀನಿ. ಈಗ ಇದಕ್ಕೆ ಗೋಡಂಬಿ ಕೂಡ ಹಾಕ್ಕೊತೀನಿ, ಒಂದಷ್ಟು ಗೋಡಂಬಿ ಕೂಡ ಹಾಕ್ಕೊತೀನಿ. ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ, ಇಲ್ಲೇ ಜಜ್ಜಿ ಪುಡಿ ಮಾಡ್ಕೊತೀನಿ. ಇದು ಕಸೂರಿ ಮೇಥಿ ಲಾಸ್ಟಿಗೆ ಹಾಕೋದು ಇದು. ಬರೀ ಇವಾಗ ಇದನ್ನೆಲ್ಲ ಸೇರಿಸಿ ಸ್ವಲ್ಪ ಫ್ರೈ ಮಾಡೋಣ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡೋಣ. ಒಂದು 2, 1.5 ಟೀ ಸ್ಪೂನಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಗ್ಯಾಸನ್ನು ಇಟ್ಕೊಳ್ಳೋಣ ತಗೊಳ್ಳಿ. ಇದು ಸ್ವಲ್ಪ ಮೆತ್ತಗಾಗತ್ತನ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ.
ಮತ್ತು ಇದಕ್ಕೆ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ಮತ್ತಿಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಕ್ಕೆ, 2 ಲವಂಗ, 1 ಏಲಕ್ಕಿ, ಒಂದು 4 ಕಾಳುಮೆಣಸು, ಇಷ್ಟೇ. ಜಾಸ್ತಿ ಮಸಾಲೆ ಜಾಸ್ತಿ ಆಗಬಾರ್ದು, ಆ ರೀತಿ ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಇದನ್ನ ಹುರಿದು ಇದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿರಿ, ಇಷ್ಟು ಹುರಿದ್ರೆ ಸಾಕು, ಜಾಸ್ತಿ ಏನು ಹುರಿಯೋದು ಬೇಕಾಗಿಲ್ಲ. ಇಷ್ಟು ಹುರಿದ್ರೆ ಸಾಕು. ಅದು ಸ್ವಲ್ಪ ತಣ್ಣಗಾಗಲಿ. ಈಗ ನೋಡಿರಿ, ನಾ ಹಸಿ ಶುಂಠಿ ಬೆಳ್ಳುಳ್ಳಿನ ಈಗ ಇದನ್ನು ಕುಟ್ಟಿ ಇಟ್ಕೊತೇನೆ ಇಲ್ಲೇ. ಇದರಲ್ಲೇ ನಾನು ಈ ಗ್ಯಾಸ್ ಕಟ್ಟೆ ಮೇಲೆ ಏನೇ ಕುಟ್ಟಿದ್ರು ಇಲ್ಲೇ ಕೊಡ್ತೀನಿ, ಕ್ಲೀನಾಗಿ ಒರೆಸಿರ್ತೀನಿ. ಈಗ ಇದಕ್ಕೆ ನಾನು ರುಬ್ಬೋದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಹುರಿದಿಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಹಾಕೀನಿ. ಉಪ್ಪು ಹಾಕೀನಿ. ಉಪ್ಪು ಹಾಕಿ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಭಾಳ ಬೇಕಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಕಲರ್ ಚೇಂಜ್ ಆಗಿಬಿಡ್ತೈತೆ ಅದು. ಇಷ್ಟು ಹಾಕೀನಿ. ಈಗ ಇದನ್ನು ಜಜ್ಜಿ ಇಟ್ಕೊಂಡೀನಿ. ಬರೀ ತರಕಾರಿ ಕೂಡ ಬೇಯ್ತಾ ಅದಾವು, ತರಕಾರಿ ಬೇಯಲಿ ಹೊರಗಡೆನೆ. ನೋಡಿರಿ, ಗ್ಯಾಸ್ ಹಚ್ಚಿ ಇಟ್ಟನೀಗ ಕರಿಬೇವು ಹಾಕ್ತಿದ್ದೀನಿ ಚಟ್ ಅಂತ. ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಚೆನ್ನಾಗಿ ಫ್ರೈ ಆಗಬೇಕು. ಪಾಸ್ ಹಿಡಿದ್ರೆ ಕೈಯೆಲ್ಲ ಚುಟು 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 ಅಂತ. ಆಮೇಲೆ ರುಬ್ಕೊಂಡಿದ್ವಲ್ಲ ಇದನ್ನು ಹಾಕಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಯಾಕಂದರೆ ಸ್ವಲ್ಪ ಹುರಿದಿರೋದ್ರಿಂದ ಇದನ್ನು ಹಸಿ ವಾಸನೆ ಹೋಗೋ ತನಕ ಒಂಚೂರು, ಭಾಳ ಏನಲ್ಲ, ಚೂರು ಕುದಿಲಿದ್ದು. ಇಲ್ಲಿ ತರಕಾರಿ ಬೆಂದಾವು, ನೀರು ಬಸ್ಕೊಂಬಿಡೋಣ. ಇಲ್ಲ ನೀರಿದ್ರೂ ಪರವಾಗಿಲ್ಲ, ಅದ್ರಾಗಿಂದ ಇದು ತರಕಾರಿ ಹಾಕೋಣ. ಸ್ವಲ್ಪ ನೀರು ತೆಗೆದು ಈಗ ನೋಡಿರಿ, ಒಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಭಾಳ ಹಾಕಬಾರ್ದು, ಒಂಚೂರು ಬೆಲ್ಲ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಈಗ ಇದ್ರಾಗಿ ನೀರು ಬಸ್ತು ಇಲ್ಲೇ ಇಟ್ಕೊಂಡಾನಿ, ಇದರಲ್ಲೇ ಹಾಕಿಟ್ಕೊಂಡಾನಿ. ಬೇಕಾದ್ರೆ ಹಾಕಕ್ಕೆ ಬರ್ತೈತಿ. ಗ್ರೇವಿ ಸ್ವಲ್ಪ ತೆಳ್ಳಗೆ ಬೇಕಲ್ಲ, ಹಾಗಾಗಿ ಉಪ್ಪನ್ನು ನೋಡಿ ಹಾಕೋಬೇಕು. ಈ ಟೈಮ್ನಾಗ ಉಪ್ಪನ್ನು ನೋಡಿ ನೋಡಿ ಹಾಕೋಬೇಕು. ಓಕೆ, ಇದು ಈಗ ಸಾಕಿಷ್ಟೇ. ಆಗಲೇ ಮತ್ತು ಹುರಿದಿರೋದೇ ಇದು ಐಟಮ್ ಎಲ್ಲ. ಬರೀ ಇದನ್ನ ಹಾಕೋಣ, ಬೆಂದಿರುವಂಥ ತರಕಾರಿ ಹಾಕಿ. ಓಕೆ, ಇಷ್ಟು ಖಾಲಿ ಆತು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಒಂದು ಸತಿ ಎಲ್ಲ ಉಪ್ಪು ಅದನ್ನೆಲ್ಲ ತರಕಾರಿಗೆ ಹಾಕೇನಿ ಆಲ್ರೆಡಿ. ಇನ್ನೊಂದು ಸತಿ ಎಲ್ಲ ಇದಾಗಲಿ, ಕುದೀಲಿ. ನೋಡಿರಿ, ಪಳ ಪಳ ಅಂತ ಕುದೀತಾ ಐತಿ. ಈ ಟೈಮಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಮತ್ತು ಕಸೂರಿ ಮೇಥಿ ಹಾಕಿದರೆ ಆಯಿತು. ಇದು ಫೈನಲ್ ಟಚ್. ಇಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ವಾವ್, ಸಖತ್ತಾಗೈತಿ ನೋಡ್ರಿ, ಎಷ್ಟು ಚೆನ್ನಾಗಾಗೈತಿ. ಪ್ರಾಪರ್ veg kurma ಅಂತ ಹೇಳ್ಬೋದು. ನೋಡಿರಿ, ಈ ರೀತಿ ಬಂದೈತಿ. ಇನ್ನೊಂಚೂರು ಇದನ್ನೆಲ್ಲ ಹಾಕಿದ್ಮೇಲೆ ಜಾಸ್ತಿ ಬೇಯಿಸಬಾರ್ದು. ಗ್ಯಾಸನ್ನು ಆಫ್ ಮಾಡ್ತೀನಿ ಈಗ, ಆಫ್ ಮಾಡಿ. ಓಕೆ, ನೋಡಿರಿ, ಈ ರೀತಿ ಬಂದೈತಿ. ಸ್ವಲ್ಪ ಆರಿದರೆ ಇನ್ನೂ ಸ್ವಲ್ಪ ಚೆನ್ನಾಗಾಗ್ತೈತಿ. ಕ್ಲೀನಾಗಿ ಬಾಯಿ ಮುಚ್ಚಿಟ್ಬಿಡೋಣ. ನೋಡಿರಿ, ಈ ರೀತಿ ಇವು ಇರ್ತಾವು ರೊಟ್ಟಿಯನ್ನು. ಈ ರೀತಿ ನಾವು ಬಿಸಿ ಮಾಡ್ಕೋಬೇಕು. ಹಸಿ ಹಸಿ ಬೇಯಿಸಿರ್ತಾರೆ. ಸ್ವಲ್ಪ ಗ್ಯಾಸನ್ನು ಜಾಸ್ತಿ ಮಾಡ್ತೀನಿ ತಡೀರಿ. ಇಲ್ಲಿದೆ ನೋಡಿರಿ, ಈ ರೀತಿ ಇರ್ತಾವು, ಈ ರೀತಿ ಹಸಿ ಇರ್ತಾವು ಚಪಾತಿ. ಇಲ್ಲಿ ಪ್ಲೇಟಿಂಗ್ ಮಾಡಿ ತೋರಿಸ್ತೇನೆ ನಿಮಗೆ. ಈ ರೀತಿ ಪರೋಟಾನ ತಿರುವಿ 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 ಬೇಯಿಸ್ಕೋಬೇಕು. ಎಣ್ಣೆ ಹಾಕಿ ಬೇಯಿಸ್ಬೇಕು ಈ ರೀತಿ. ಬಟ್ಟೆಗೇನು ಅಷ್ಟು ಹತ್ತಲ್ಲ ಎಣ್ಣೆ. ನೋಡ್ರಿ, ಈ ರೀತಿ ಬೇಯಿಸಿ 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 ಹಾಕಬೇಕು. ನೋಡ್ರಿ, ಈ ರೀತಿ ಒಂದು ಜೀರಾ ರೈಸು ಮತ್ತು ಗ್ರೇವಿ ಈ ರೀತಿ ರೆಡಿಯಾಗೈತಿ. ಪರೋಟಾನ ಈ ರೀತಿ ನಾವು ಬೇಯಿಸಿ ಇಟ್ಕೊಂಡಿದ್ದೀನಿ. ನೋಡ್ರಿ, ಪಕ್ಕಾ ಡಾಬಾ ಸ್ಟೈಲ್ ಊಟ ಹೆಂಗಾಗೈತಿ ಅಂತ ನೀವು ಕೂಡ ಕಮೆಂಟಲ್ಲಿ ಹೇಳ್ರಿ ನನಗೆ. ಓಕೆ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.